ಸೊ ಇವತ್ತು ಕರ್ನಾಟಕ TET paper 1 ಮತ್ತು ಪೇಪರ್ 2 ಎರಡು ಪೇಪರನ್ನು ನೀವು ಬರೆದಿದ್ದೀರಾ. ಪೇಪರ್ ಹೇಗಿದೆ, ಹೇಗೆ ಬಂದಿದೆ ಅನ್ನೋದರ ಬಗ್ಗೆ ಒಂದು ಕಮೆಂಟ್ ಮಾಡಿ. ಮಾಡ್ರೇಟ್ ಇತ್ತಾ ಅಥವಾ ಈಸಿ ಆಗಿತ್ತಾ ಅಥವಾ ಟಫ್ ಆಗಿತ್ತಾ ಅಂತ. ಈಗ ನೀವೆಲ್ಲರೂ ಸರ್ಚ್ ಮಾಡ್ತಾ ಇರೋದು ಅಧಿಕೃತ ಕೀ ಉತ್ತರಗಳು ಯಾವಾಗ ಬರುತ್ತೆ, ಸೊ ಹೇಗೆ ಚೆಕ್ ಮಾಡುವುದು, ಅಫಿಷಿಯಲ್ ಕೀ ಆನ್ಸರ್ಸ್ಗಳನ್ನು ಹೇಗೆ ಸರ್ಚ್ ಮಾಡಿ ಚೆಕ್ ಮಾಡುವುದೇ ನಿಮ್ಮ ಡೌಟ್ ಆಗಿರುತ್ತೆ. ಈ ಒಂದು ವಿಡಿಯೋದಲ್ಲಿ ಅದರ ಕುರಿತು ಒಂದು ಪ್ರಮುಖ ಮಾಹಿತಿಯನ್ನು ಶೇರ್ ಮಾಡ್ತಾ ಇದ್ದೀನಿ. ದಯವಿಟ್ಟು ವೀಕ್ಷಕರೇ, ವಿಡಿಯೋಗೆ ಒಂದೇ ಒಂದು ಲೈಕ್ ಕೊಡಿ. ನೀವು ಕೊಡುವ ಒಂದೇ ಒಂದು ಲೈಕ್ ನಮಗೆ ಸಪೋರ್ಟ್ ಆಗಿರುತ್ತೆ. ಅದರ ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದೇ ಥರ ಕರ್ನಾಟಕ TET ಕುರಿತು ಎಲ್ಲ ಇನ್ಫಾರ್ಮೇಷನನ್ನು ತಮ್ಮೊಂದಿಗೆ ಶೇರ್ ಮಾಡಲಾಗುವುದು. ವೀಕ್ಷಕರೇ, ಯೂಟ್ಯೂಬ್ಗಳಲ್ಲಿ I think key ಆನ್ಸರ್ಸ್ಗಳ ಸುರಿಮಳೆನೇ ಇರಬಹುದು, ಚೆಕ್ ಮಾಡಿರ್ಬೋದು ನೀವು ಕೂಡ. ಬಟ್ ಈಗ ನೀವು ಅಫಿಷಿಯಲ್ ಕೀ ಆನ್ಸರೇ ನಿಮ್ಮ ಫೈನಲ್ ಕೀ ಆನ್ಸರ್ಗಳಾಗಿರುತ್ತೆ. ಸೊ ಹಾಗಾಗಿ ಅಫಿಷಿಯಲ್ ಕೀ ಆನ್ಸರ್ಸ್ ಬರುವುದು ಯಾವಾಗ, ಹೇಗೆ ಚೆಕ್ ಮಾಡುವುದು ಅನ್ನೋದರ ಬಗ್ಗೆ ಡೌಟ್ ಇರುತ್ತೆ. Dear teacher aspirants, official key answer ಒಂದು ವಾರದ ನಂತರ ನಿಮ್ಮ ಸ್ಕೂಲ್ ಎಜುಕೇಷನ್ ವೆಬ್ಸೈಟ್ ಏನಿದೆ, ಆ ಒಂದು karnataka.nic.in ವೆಬ್ಸೈಟ್ನಲ್ಲಿ ಅಫಿಷಿಯಲ್ ಕೀ ಆನ್ಸರ್ಸ್ಗಳು ಪ್ರಕಟವಾಗುತ್ತೆ. ಅದಾದ ಮೇಲೇ ನೀವು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಕೀ ಉತ್ತರಗಳನ್ನು ಚೆಕ್ ಮಾಡಬಹುದು. ಸೊ ಇವತ್ತು ಎಕ್ಸಾಮ್ ಆಗಿದೆ. I think may be July 10ರ ಒಳಗಾಗಿ ನಿಮಗೆ ಅಫಿಷಿಯಲ್ ಅಧಿಕೃತ ಕೀ ಉತ್ತರಗಳು ಬರುವ ಎಲ್ಲ ಸಾಧ್ಯತೆಗಳಿವೆ. ಸೊ ಇದೇ ಥರ ಎಲ್ಲ ಅಪ್ಡೇಟ್ಗೋಸ್ಕರ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್.